ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಕತೆ ಸರಿಯಾಗಿ ಹಾಕದೇ ಇರೋದಕ್ಕೆ ಕಾರಣ ನಂದು ಅಕೌಂಟ್ ಸ್ವಲ್ಪ ಮಾನಿಟೈಸೇಷನ್ಗೆ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಎಪಿಸೋಡ್ಸ್ ಸರಿಯಾಗಿ ಹಾಕ್ತಾ ಇರಲಿಲ್ಲ. ಅಲ್ಲದೆ ಕೆಲವ್ರನ್ನ ಗೈಡ್ ಕೇಳಿದ್ದಕ್ಕೆ ಏನು ಹೇಳಿದರು, ಹಳೆ ವೀಡಿಯೋಸ್ನೆಲ್ಲ ಡಿಲೀಟ್ ಮಾಡಿ ಅಂತ ಹೇಳಿಬಿಟ್ಟಿದ್ರು. ಸೊ ಅದೇ ಬೇಜಾರಲ್ಲಿ ಕತೆನ ರೆಕಾರ್ಡ್ ಮಾಡೋಕ್ಕೂ ಆಗಲಿಲ್ಲ, ಎಪಿಸೋಡ್ ಹಾಕೋಕ್ಕೂ ಆಗಲಿಲ್ಲ. ಅದೆಲ್ಲ ಸರಿಯೋಯ್ತು. ಸೊ ಈಗ ಎಂದಿನಂತೆ ಕತೆಗಳನ್ನು ಹಾಕ್ತಾ ಹೋಗ್ತೀನಿ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ತಾ ಇರಿ. ನೀವು ನನ್ನ ಕತೆನ ಹೆಚ್ಚು ಹೆಚ್ಚು ಕೇಳ್ತಾ ಇರಿ, ಹಾಗೆ ಶೇರ್ ಮಾಡ್ತಾ ಇರಿ. ಕತೆ ಶುರು ಮಾಡೋಣ. ಹೃದಯ ಸಾಮ್ರಾಟ್ Ep 47. ಹೃದಯ ಸಾಮ್ರಾಟ್'ನಾ ಕೇಳಿದಾಗ, ಯಾಕೆ ಹೃದಯ ನಿಮ್ಮ ಮನೆಗೆ ಬಂದಿರಬಹುದು ಅಂದ್ಕೊಂಡೆ, ಅಲ್ಗೂ ಬಂದಿಲ್ವಾ ಮತ್ತೆ ಕೇಳಿದ್ದ ಆಕಾಶ್. ತಲೆ ತಿರುವಿದ್ಲು. ನಡೆದ ಘಟನೆ ವಿವರಿಸಿ ರಾತ್ರಿನೇ ಹೋದ ಅಂತಲೂ ತಿಳಿಸಿದ್ಲು. ಸರಿ, ನೀನೇನಾದರೂ ಬೈದಾ? ಗೊಂದಲದಲ್ಲೇ ಕೇಳಿದ್ದ. ಹಾಗೇನಿಲ್ಲ, ಯಾಕೆ? ಇವಳಿಗೂ ಆತಂಕವಾಯಿತು. ಸರಿ, ಅವನು ಎಲ್ಲಿರ್ತಾನಂತ ಗೊತ್ತು, ಬಾಯ್ ಅಂತೇಳಿ ಅಲ್ಲಿಂದ ಹೊರಟ. ಅವನ ಊಹೆ ನಿಜವಾಗಿತ್ತು. ಸಾಮ್ರಾಟ್ ಕ್ಷಮ್ ಸಮಾಧಿಯ ಬಳಿಯೇ ಮಲಗಿದ್ದ. ತುಂಬ ಬೇಸರ ದುಃಖವಾದರೆ ಅವನ ಸ್ಥಾನ ಅದೇ. ಲೋ ವಿಜು, ವಿಜು ಎಂದು ಅವನ ಭುಜವಿಡಿದು ಅಲುಗಿಸಿದ. ಎಚ್ಚರವಾಗಲಿಲ್ಲ. ಮತ್ತೆ ವಿಜು ಎಂದು ಅವನ ಮುಖ ತನ್ನತ್ತ ತಿರುಗಿಸಿಕೊಂಡ. ಬಿಡಲಾರದೆ ಕಣ್ಣೇನೋ ಬಿಟ್ಟ, ಆದರೆ ಹಣೆಯ ಮೇಲೆ ದೊಡ್ಡ ಗಾಯವಾಗಿತ್ತು. ರಕ್ತ ಒಸರಿ ಹೆಪ್ಪುಗಟ್ಟಿತ್ತು. ಹೇ ವಿಜು, ಏನಾಯಿತು? ಯಾಕೆ ಗಾಯ ಮಾಡ್ಕೊಂಡಿದ್ಯಾ? ಹೇ ಕಣ್ಬಿಡೋ ಬಿಡೋ, ಗಾಬರಿಯಾಗಿ ಅವನನ್ನು ಎಚ್ಚರಿಸಿದ್ದ ಆಕಾಶ್. ನಿಧಾನವಾಗಿ ಕಣ್ಬಿಟ್ಟವನು, ಏನಿಲ್ವೋ, ರಾತ್ರಿ ಕುಡ್ದದ್ದು ಸ್ವಲ್ಪ ಜಾಸ್ತಿ ಆಯಿತು, ಕ್ಷಮ್ ತುಂಬ ನೆನಪಾಗ್ಬಿಟ್ಟ, ಅದಕ್ಕೆ ಇಲ್ಲಿಗೆ ಬರೋವಾಗ ರೋಡ್ನಲ್ಲಿ ಬಿದ್ದುಬಿಟ್ಟೆ, ಮತ್ತಲ್ಲಿ ಇದ್ದೆ, ನೋವು ಕಾಣಲಿಲ್ಲ. ನಿಧಾನವಾಗಿ ಕಣ್ತೆರೆಯುತ್ತಲೇ ಅಷ್ಟನ್ನ ಗೆಳೆಯನಿಗೆ ಕೈ ಕೊಡವುತ್ತಲೇ ಉತ್ತರಿಸಿದ್ದ. ತಾವು ಮತ್ತಲ್ಲಿಲ್ಲ ಅಂದರೂ ನೋವು ಕಾಣಲ್ಲ ಅಂತ ಗೊತ್ತು, ಬಾ. ಅವನನ್ನು ನಿಧಾನವಾಗಿ ಏಳಿಸಿ ಕಾರ್ ಬಳಿಗೆ ತಂದು ಕೂರಿಸಿದ. ಇನ್ನೂ ಸಮಾಧಿಯನ್ನೇ ದಿಟ್ಟಿಸುತ್ತಿದ್ದ ಸಾಮ್ರಾಟ್. ಅವನು ಹೋಗಿ ಇಷ್ಟು ವರ್ಷವಾದರೂ ಅವನಿಲ್ಲ ಅನ್ನುವುದು ಸಾಮ್ರಾಟ್ನಿಂದ ಇನ್ನೂ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಆಗಿಲ್ಲ. ಆಕಾಶ ಆದರೂ ಜೋರಾಗಿ ಅತ್ಬಿಡ್ತಾನೆ, ಆದರೆ ಸಾಮ್ರಾಟ್ ಹಾಗಲ್ಲ. ಅವನಿಗೆ ಒಳಗೇ ಆ ನೋವನ್ನ ಭರಿಸಲು ಆಗ್ತಿಲ್ಲ. ಸಮ್ಮು, ಮತ್ತೆ ಯಾಕೆ ಹೃದಯ ಮನೆ ಹತ್ರ ಹೋಗಿದ್ದೆ? ಸ್ವಲ್ಪ ಟೈಮ್ ಬೇಕಲ್ವೇನೋ ಅವಳಿಗೂ? ಡ್ರೈವಿಂಗ್ ಮಾಡುತ್ತಲೇ ಹೇಳಿದ್ದ ಆಕಾಶ್. ಅವನೇನೂ ಹೇಳಲಿಲ್ಲ. ಸುಮ್ಮನೆ ಸೀಟಿಗೊರಗಿ ಕಣ್ಮುಚ್ಚಿದ್ದ ಸಾಮ್ರಾಟ್.
ಹಾಸ್ಪಿಟಲ್ನಲ್ಲಿ ಹಣೆಗೆ ಬ್ಯಾಂಡೇಜ್ ಮಾಡಿಸಿಕೊಂಡವರು ಸೀದಾ ಮನೆಗೆ ಬಂದರು. ಆ ಸಮಯದಲ್ಲಿ ಮನೆಯಲ್ಲಿ ಯಾರೂ ಇರಲಿಲ್ಲ. ರೂಮಿಗೆ ನಡೆದವನು ಹೃದಯ, ಅದಮ್ಯ, ತಾನು ಮೂವರು ಹಾಸ್ಪಿಟಲ್ನಲ್ಲಿ ಮಲಗಿದ್ದ ಫೋಟೋ ಆಕಾಶ್ ಕೊಟ್ಟಾಗ ಅದನ್ನು ದೊಡ್ಡದಾಗಿ ಫ್ರೇಮ್ ಹಾಕಿಸಿ ತನ್ನೆದುರು ಗೋಡೆಗೆ ಫಿಕ್ಸ್ ಮಾಡಿಸಿದ್ದ. ಅದನ್ನು ನೋಡಿ ನಿಡಿದಾದ ಉಸಿರು ಬಿಟ್ಟವನು ಬೆಡ್ ಮೇಲೆ ಉರುಳಿದ. ಹೃದಯ ಕೇಳಿದ್ಲು ನಿನ್ನ, ಸಾಮ್ರಾಟ್ ಎಲ್ಲಿ ಅಂತ. ಆಕಾಶ್ ಮಾತಿಗೆ, ಇನ್ಮುಂದೆ ನಾನು ಆ ಪ್ರಾಜೆಕ್ಟ್ಗೆ ತಲೆ ಹಾಕಲ್ಲ, ನೀನು ಆದಿ ಹ್ಯಾಂಡಲ್ ಮಾಡಿ, ಸದ್ಯಕ್ಕೆ ನಾನು ರೆಸ್ಟ್ ಮಾಡಬೇಕು, ಹೊದ್ದು ಮಲಗಿದ್ದ. ಅದು ಹಾಗಲ್ವೋ, ಮತ್ತೇನೋ ಹೇಳಲು ಪ್ರಯತ್ನಿಸಿದ ಆಕಾಶ್. ಆಕಾಶ್, ಹೃದಯ ಇಲ್ಲ ಅಂದಾಗಲೇ ನಾನು ಅವಳ ನೆನಪಲ್ಲಿ ಹಾಯಾಗಿದ್ದೆ ಕಣೋ. ಸೊ ಇವಾಗಲೂ ಅವಳು ಇಲ್ಲ ಅಂತಲೇ ನೆಮ್ಮದಿಯಾಗಿ ಇದ್ದುಬಿಡ್ತೀನಿ. ಹೋಗಿ ಹೇಳು, ಇನ್ಯಾವತ್ತೂ ಸಾಮ್ರಾಟ್ ನಿನಗೆ ತೊಂದರೆ ಮಾಡಲ್ಲ ಹೃದಯ, ನಿನ್ನ ಪಾಡಿಗೆ ನೀನು ನೆಮ್ಮದಿಯಾಗಿರಬಹುದು ಅಂತ. ಅಷ್ಟನ್ನು ಮುಸುಕೊಳಗಿಂದಲೇ ಹೇಳಿದ್ದ ಸಾಮ್ರಾಟ್. ಅಂದರೆ ನಿನ್ನ ಮಾತಿನರ್ಥ? ಆಶ್ಚರ್ಯವಾಗಿ ಕೇಳಿದ ಆಕಾಶ್. ನನ್ನ ಮಾತಿನರ್ಥ ಇಷ್ಟು ಹೇಳಿದರೆ ಅರ್ಥವಾಗುವವರಿಗೆ ಅರ್ಥವಾಗುತ್ತೆ, ಹೋಗು, ಗದರಿದಂತೆ ಹೇಳಿದ್ದ. ಅಯೋಮಯವಾಯಿತು ಆಕಾಶ್ಗೆ. ಇವನೇನು ಅವಾಂತರ ಮಾಡಿ ಬಂದಿದ್ದಾನೋ, ಹೃದಯ ಎಲ್ಲ ಹೇಳೋ ಹುಡುಗಿ ಅಲ್ಲ. ಯೋಚಿಸುತ್ತಲೇ ನಡೆದವನು ರಾಜಾರಾಮ್ರವರಿಗೆ ಕರೆ ಮಾಡಿದ್ದ. ಬೆಳಗ್ಗೆ ಎದ್ದಾಗ ಆತ್ಮಿ ಇನ್ನೂ ಮಲ್ಗೇ ಇದ್ಲು. ಆತ್ಮಿ ಎದ್ದೇಳು, ಜೋರಾಗಿ ಅಬ್ಬರಿಸಿದವನ ಧ್ವನಿಗೆ ದಡಕ್ಕನೆ ಎದ್ದು ಕುಳಿತಳು ಆತ್ಮಿ. ಅವಳ ಕೈ ಹಿಡಿದು ಹೆಚ್ಚು ಕಮ್ಮಿ ಎಳೆದುಕೊಂಡೇ ಬಂದವನು ಎಲ್ಲರ ಮುಂದೆ ನಿಲ್ಲಿಸಿದ್ದ. ಅಮ್ಮ, ನಿಮ್ಮ ಸೊಸೆ ರಾತ್ರಿ ಎಂಥ ಗಾಂಧಾರಿ ಕೆಲಸ. ಅವನು ಮುಂದೆ ಮಾತನಾಡುವ ಮೊದಲೇ ಆತ್ಮೀಯೇ, ಅದು ಘನಂದಾರಿ ಕೆಲಸ, ಅವನ ತಪ್ಪು ತಿದ್ದುವಂತೆ ಹೇಳಿದ್ಲು. ಯಾವುದೋ ಒಂದು, ನನಗೆ ಕೋಪ ತರಿಸ್ಬೇಡ, ಸಿಟ್ಟಲ್ಲೇ ತಿರುಗಿದ. ರಾತ್ರಿ ಕುಡಿದು ಮನೆಗೆ ಬಂದಿದ್ದಾಳೆ, ಹೇಳ್ತಿದ್ರಿ ನಿಮ್ಮ ಸೊಸೆ ಹಾಗೆ ಹೀಗೆ ಅಂತ, ಇವಾಗೇನು ಹೇಳ್ತೀರಾ? ಭವ್ಯ ಬಾಯಿ ಮೇಲೆ ಕೈ ಇಟ್ಟುಕೊಂಡವರು, ಕ್ಷಿತ್ ಹೇಳ್ತಾ ಇರೋದು ನಿಜಾನೇನೆ? ಕಣ್ಣಗಲಿಸಿ ಪ್ರಶ್ನಿಸಿದರು ಸೊಸೆಯನ್ನ ಭವ್ಯ. ಅತ್ತೆ, ಅದು ನಿಮ್ಮ ಮಗ ನನ್ನ ಎರ್ರಾ ಬಿರ್ರಿ ಬೈತಾನೆ, ಆದರೆ ನನಗೆ ಹಾಗೆ ಬೈಯೋಕ್ಕಾಗಲ್ಲ ಅಂತ ಪೇಚಾಡುವಾಗ ನನ್ನ ಫ್ರೆಂಡ್ಸ್ ಹೇಳಿದ್ರು, ಕುಡಿದ್ರೆ ಹೆಂಗೆ ಬೇಕಾದರೂ ಬೈಬಹುದು, ಅವರೇನು ಮಾಡಲ್ಲ ಅಂತ. ಅದಕ್ಕೆ ಕುಡಿದು ಬೈದ್ಬಿಟ್ಟ? ನಗು ತಡೆದು ಕೇಳಿದ್ರು ಭವ್ಯ. ಇಲ್ಲತ್ತೆ, ಮೊದಲನೇ ಬಾರಿ ಅಲ್ವಾ, ಗೊತ್ತಿಲ್ಲ, ಜಾಸ್ತಿ ಬೈಯೋಕ್ಕಿಂತ ಮಾವನನ್ನು ಪ್ರೀತಿ ಮಾಡ್ತೀನಿ, ಸೊ ಬೈದೇ ಇಲ್ಲ, ಬೇಸರಿಸಿ ನುಡಿದ್ಲು. ಅಮ್ಮ, ಅಪ್ಪ, ನಾನು ಹಾರಿಕಾ ಅನ್ನೋ ಹುಡುಗಿನ ಲವ್ ಮಾಡ್ತಾ ಇದ್ದೀನಿ, ಅವಳು ಕೂಡ ನನ್ನ ಲವ್ ಮಾಡ್ತಿದ್ದಾಳೆ. ನನಗೆ ಆತ್ಮಿ ಜೊತೆಗೆ ಮದುವೆ ಆಗೋಕೆ ಇಷ್ಟ ಇಲ್ಲ, ನೀವೇ ಇವಳಿಗೆ ಬಿಡಿಸಿ ಹೇಳಿ. ಇವತ್ತು ಅವರಪ್ಪ ನಿಮ್ಮ ಜೊತೆಗೆ ಮಾತಾಡೋಕೆ ಬರ್ತಾರೆ ಅನ್ನೋ ಕ್ಷಿತ್ ಮಾತು ಇಡಿಸ್ಲಿಲ್ಲ ಶೇಖರ್ಗೆ. ಏನು ಮಾತು ಅಂತ ಹೇಳ್ತಿದ್ಯಾ ಕ್ಷಿತ್? ನೀನು ಇಷ್ಟು ದೊಡ್ಡವನಾಗಿದೆಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆತ್ಮೀಯಗಿಂತ ಒಳ್ಳೆ ಹುಡುಗಿ ನಿನಗೆ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಹೆಣ್ಣಿನ ಬಗ್ಗೆ ಮಾತಾಡಬಾರ್ದು, ಆದರೂ ಹೇಳ್ತೀನಿ ಕೇಳು, ಹಾರಿಕಾ ಕಣ್ಣು ಮುಚ್ಚಿ ನಂಬುವಷ್ಟು ಒಳ್ಳೆ ಹುಡುಗಿ ಅಲ್ಲ.
ಅಪ್ಪ ಪ್ಲೀಸ್, ನನಗೆ ಗೊತ್ತಿದೆ ಹಾರಿಕಾ ಎಂಥ ಹುಡುಗಿ ಅಂತ. ನಾನು ಮದುವೆ ಅಂತ ಆದರೆ ಅದು ಹಾರಿಕನ ಮಾತ್ರ, ಕಡ್ಡಿ ಮುರಿದಂತೆ ಹೇಳಿದ್ದ. ಮಾವ ಮುಂದೆ ಮಾತನಾಡುವವಳನ್ನು ತಡೆದು, ಒಂದು ಸಾರಿ ಅಲ್ಲ 100 ಬಾರಿ ಹೇಳ್ತೀನಿ, ನೀನಂದರೆ ನನಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಲ್ಲ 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 ಅಷ್ಟೇ. ಜೋರಾಗಿ ಕಿರ್ಚಿದವ ದಡದಡ ರೂಮಿಗೆ ನಡೆದ. ಮತ್ತೊಂದು ಕ್ಷಣವೂ ಅಲ್ಲಿ ನಿಲ್ಲದೆ ಆತ್ಮಿ ತನ್ನ ಮನೆಗೆ ಹೊರಟ್ಲು. ಮನೆಯವರೆಲ್ಲ ತಿರುಪತಿಗೆ ಹೋಗಿದ್ದ ಕಾರಣ ಮನೆಯಲ್ಲಿ ಒಬ್ಬಳೇ. ಮಂಡಿಯಲ್ಲಿ ಮುಖ ಹುದುಗಿಸಿ ಅಳುತ್ತಿದ್ದವಳು ಏನೋ ನಿರ್ಧರಿಸಿದಂತೆ ಎದ್ದು ತನ್ನ ಬಟ್ಟೆಯೆಲ್ಲ ಪ್ಯಾಕ್ ಮಾಡಿಟ್ಲು. I love you Kshit. Harika ಬಂದು ಹಾರಿಸ್ಕೊಂಡು ಹೋದರೂ ನೀನು ಚೆನ್ನಾಗಿರು, ಇಷ್ಟೇ ನಾನು ಕೇಳ್ಕೊಳ್ಳೋದು. ಮನೆಯಿಂದ ಹೊರಡುವ ವೇಳೆಗೆ ಸಾಮ್ರಾಟ್ ಕಾಲ್ ಬಂತು. ಆತ್ಮಿ ಪುಟ್ಟ, ನನಗೆ ಪಂಚಮಿ ಅಷ್ಟೇ ಇಷ್ಟ, ನೀನು ಕೂಡ. ನನ್ನ ತಂಗಿ ಜೊತೆಗೆ ಮಾತನಾಡಿ ಕಿತ್ತಾಡಿ ವರ್ಷಗಳೇ ಕಳೆದಿವೆ. ಆದರೆ ಅದು ಬೇಡ ಬಿಡು ಸದ್ಯಕ್ಕೆ. ಕೋಪಕ್ಕಿಂತ ಪ್ರೀತಿ ಹೆಚ್ಚಿದೆ ಅವಳ ಮೇಲೆ. ಹಾಗೆಯೇ ನೀನು ಕೂಡ. ನನ್ನ ಲೈಫಂತೂ ಮೂರಾ ಬಟ್ಟೆ ಆಗೋಗಿದೆ, ಆದರೆ ನಿನ್ನ ಜೀವನವೂ ಹಾಗೆ ಮಾಡೋದಿಲ್ಲ. ಪಂಚಮಿ ಆಕಾಶ್ ಥರ ನೀವು ಸಂತೋಷವಾಗಿರಬೇಕು. ಕ್ಷಿತ್ಗಿಂತ ಹೆಚ್ಚು ಪ್ರೀತಿಯಲ್ಲಿ ಮುಳುಗಿದ್ದ ಪಂಚಮಿಯನ್ನೇ ಆಕಾಶ್ ತನ್ನ ಪ್ರೀತಿಯಲ್ಲಿ ಮುಳುಗಿಸಿದ. ಇದು ಕೂಡ ಹಾಗೆ. ನೀನೆಲ್ಲೂ ಹೋಗುವ ಅವಶ್ಯಕತೆ ಇಲ್ಲ. ಅಣ್ಣ, ಏನು ಹೇಳ್ತಿದ್ಯಾ ನೀನು? ನಾನು ಎಲ್ಲೋ ಹೋಗ್ತೀನಂತ ನಿಂಗೆ ಹೇಗೆ ಗೊತ್ತು? ಗೊಂದಲದಲ್ಲೇ ಕೇಳಿದ್ಲು. ಹೇಗೆ ಗೊತ್ತು ಅನ್ನೋದು ಬೇಕಿಲ್ಲ, ಆದರೆ ಕೊನೆ ಗಳಿಗೆಯವರೆಗೂ ನಾನು ನಿಮ್ಮಿಬ್ಬರನ್ನ ಒಂದು ಮಾಡೋ ಪ್ರಯತ್ನ ಮಾಡ್ತೀನಿ. ಟ್ರಸ್ಟ್ ಮೀ, ಎಲ್ಲೂ ಹೋಗಬೇಡ. ಕಣ್ಣೀರು ತೊಡೆದುಕೊಂಡವಳು, ಆದರೆ ಅಣ್ಣ, ಕ್ಷಿತ್ ನನ್ನ ಬಲವಂತದಿಂದ ಮುಂದೆ ಮಾತನಾಡುವವಳನ್ನು ತಡೆದು, ಅದಕ್ಕೆ ನಾನು ಆಕಾಶ್ ಪಂಚಮಿ ಉದಾಹರಣೆ ನೀಡಿದ್ದು. ಸರಿ ಅಣ್ಣ, ಓಕೆ, ಪ್ಲೀಸ್ ಒಮ್ಮೆ ನಕ್ಬಿಡಮ್ಮ. ಆಯಿತು ಅಣ್ಣ ಎಂದು ಮನಸಾರೆ ನಕ್ಕಳು ಆತ್ಮೀಯ. ತನ್ನ ಕೆಲಸದಲ್ಲಿ ಮುಳುಗಿದ್ದ ಹೃದಯ ಆಕಾಶ್ ಬಂದದ್ದು ಗಮನಿಸಿ, ಅಣ್ಣ ಸಿಕ್ಕಿದ್ರ ಸಾಮ್ರಾಟ್? ಯಾವ ಉದ್ವೇಗಕ್ಕೂ ಒಳಗಾಗದೆ ಆಕೆ ಪ್ರಶ್ನಿಸಿದ್ಲು. ಹ್ಞೂ ಎಂದನಷ್ಟೇ ಹೇಳಿ ಕೆಲಸ ಆರಂಭಿಸಿದ ಆಕಾಶ್. ಹೃದಯ ಒಂದು ಮಾತು, ಕನ್ನಡಿ ಒಮ್ಮೆ ಒಡೆದ್ರೆ ಜೋಡಿಸಲಾಗದು, ಆದರೆ ಹೊಸ ಕನ್ನಡಿಯಂತೂ ತರಬಹುದು. ಒಂದೊಮ್ಮೆ ಯೋಚಿಸಿ ನಿರ್ಧರಿಸು. ಇದು ನಿನ್ನೊಬ್ಬಳ ಜೀವನವಲ್ಲ, ಅದಮ್ಯ ಜೀವನ ಕೂಡ. ಒಂದು ಮಗುವಿನ ಭವಿಷ್ಯ ರೂಪಿಸುವಲ್ಲಿ ಕೇವಲ ತಾಯಿ ಅಥವಾ ತಂದೆಗೆ ಮಾತ್ರವಲ್ಲ, ಇಬ್ಬರೂ ಜೊತೆಗೆ ಸೇರಿ ನಿರ್ಧರಿಸಬೇಕು. ಸ್ವಾರ್ಥವಾಗಿ ಯೋಚಿಸಿದರೆ ಬೆಳೆಯುವ ಮಕ್ಕಳು ಕಾಣುವ ಪ್ರೀತಿಯಲ್ಲಿ ವಂಚಿತರಾಗ್ಬಿಡ್ತಾರೆ. ಇದನ್ನೆಲ್ಲ ತಿಳಿದುಕೊಳ್ಳುವಷ್ಟು ಪ್ರಬುದ್ಧ ಬುದ್ಧಿಶಕ್ತಿ ನಿನ್ನಲ್ಲಿದೆ ಅಂತ ನನಗೆ ಗೊತ್ತು. ಆದರೂ ಒಮ್ಮೆ ತಿಳಿಸುವುದು ಉತ್ತಮ. ಯಾಕಂದರೆ CA ಆದ ನೀನೇ ಕೆಲವೊಮ್ಮೆ ಟ್ಯಾಲಿಯಲ್ಲಿ ಬರುವ ಶಾರ್ಟ್ಕಟ್ಗಳನ್ನು ಮರೆತು ಬಿಡ್ತೀಯ. ಹಾಗಾಗಿ ಹೇಳಿದೆ. ಲ್ಯಾಪ್ಟಾಪ್ನಲ್ಲಿ ಹುದುಗಿಸಿದ ತಲೆ ಮೇಲೆತ್ತದೆ ಉಸುರಿದ್ದ ಆಕಾಶ್. ಅವನ ಮಾತಿಗೆ ಮರುತ್ತರ ನೀಡಲಿಲ್ಲ ಹೃದಯ.
ಹೇ ಲಹರಿ, ಯಾಕೆ ಮಿಸ್ಟರ್ ಸಾಮ್ರಾಟ್ ಬಂದಿಲ್ಲ? ಅದ್ವಿ ಕೇಳಿದ್ಲು. ನಂಗೇನು ಗೊತ್ತು, ನಿಮ್ಮಮ್ಮ ಜೋರ್ ಜೋರಾಗಿ ಬೈದ್ರು ಅಲ್ವಾ, ಅದೇ ಬೇಜಾರಲ್ಲಿದೆ ಅನ್ಸುತ್ತೆ ಮಾಮ, ನನಗೂ ಗೊತ್ತಿಲ್ಲ ಎಲ್ಲೋಯ್ತೋ ಅಳುವ ಮುಖ ಮಾಡಿ ಉತ್ತರಿಸಿದವಳು ತಾನೇ ಮಾತು ಮುಂದುವರೆಸಿ, ನಮ್ಮ ಮಾಮ ಯಾರ ಹತ್ರನೂ ಬೈಸ್ಕೋತಾನೆ ಇರಲಿಲ್ಲ, ಅಂಥದ್ರಲ್ಲಿ ನಿಮ್ಮಮ್ಮ ಹೇಗೆಲ್ಲ ಬೈದರು, ಪಾಪ ಮಾಮ ಎಂದಳು ಲಹರಿ. ಲಹರಿ, ಇವತ್ತು ನಾವು ನಿಮ್ಮ ಜೊತೆಗೆ ನಿಮ್ಮ ಮನೆಗೆ ಬಂದು ಸಾರಿ ಕೇಳ್ತೀವಿ, ನಮ್ಮನ್ನು ನಿನ್ನ ಜೊತೆ ಕರ್ಕೊಂಡು ಹೋಗ್ತೀಯಾ ಎನ್ನುವ ಅನುಮಾತಿಗೆ, ಆದರೆ ಇವತ್ತು ಮಮ್ಮ ಬಂದರೆ ಏನು ಮಾಡೋದು ಅದ್ವಿ ಪ್ರಶ್ನೆ ಮುಂದಿಟ್ಟಳು. ಬರಲ್ಲ, ಬೆಳಗ್ಗೆ ಮಮ್ಮ ಲೇಟಾಗಿ ಹೋಗಿದ್ದಾರೆ, ಕೆಲಸ ಜಾಸ್ತಿ ಅಂತಿದ್ರು, ಡ್ರೈವರ್ ಅಂಕಲ್ನ ರಿಕ್ವೆಸ್ಟ್ ಮಾಡ್ಕೊಂಡು ಇವಳಿಂದ ಹೋಗೋಣ, ಓಕೆನಾ ಅದ್ವಿ ಉತ್ತರಿಸಿದ್ಲು. ಓಕೆ ಖುಷಿಯಿಂದ ಒಪ್ಪಿಕೊಂಡ್ರು. ಮಧ್ಯಾಹ್ನ ಪಂಚಮಿ ಮತ್ತು ಮೋಹನ್ ಸುಗುಣ ಸ್ಕೂಲ್ ಬಳಿ ಹೋಗಿ ಮಕ್ಕಳನ್ನು ಮಾತನಾಡಿಸ್ಕೊಂಡು ಬಂದಿದ್ರು. ಪಂಚಮಿಯ ಮಗಳನ್ನು ಕರೆತರಲು ಹೋಗಿದ್ದು ಸಂಜೆ. ಪಂಚಮಿ ಲಹರಿ ಜೊತೆ ಒಳ ನಡೆದು ಲಯ ಕೊಟ್ಟ ಟೀ ಕುಡಿಯುವ ಮೊದಲೇ ಇಬ್ಬರು ಬಂದಿದ್ರು. ಪುಟ್ಟ ಪುಟ್ಟ ಹೆಜ್ಜೆ ಇಡುತ್ತಾ ಬಂದು ನಿಂತಿದ್ದ ಮಕ್ಕಳನ್ನು ನೋಡೋದೇ ಕಣ್ಣಿಗೆ ಹಬ್ಬ. ಸಾಮ್ರಾಟ್ ರೂಮ್ನಲ್ಲೇ ಮಲಗಿದ್ದ. ಪಂಚಮಿಯೇ ಲಯ ಬಳಿ ಹೇಳಿ ಕಳಿಸಿದ್ಲು, ಹೋಗಿ ಲಹರಿನ ಅಣ್ಣನ ಕರ್ಕೊಂಡು ಬರ್ತಾನ ಕೇಳು ಅಂತೇಳಿ. ಆದರೆ ಬಂದ ಉತ್ತರ ಮಾತ್ರ, ನಾನೆಲ್ಲೂ ಹೋಗೋಲ್ಲ, ಬೇಕಿದ್ರೆ ಪಂಚಮಿಯನ್ನೇ ಹೋಗೋಕೆ ಹೇಳು ಎಂದಿದ್ದ. ಅವನ ಉತ್ತರ ಕೇಳಿ ಎಲ್ಲರೂ ಆಶ್ಚರ್ಯಪಟ್ಟರು. ಹಣೆಗೆ ಆದ ಗಾಯ ಎಲ್ಲೋ ನೋವಾಗಿರಬೇಕೆಂದು ತಿಳಿದು ಸುಮ್ಮನಾದರು ಎಲ್ಲರೂ. ಹೆಲೋ ಪುಟಾಣಿಗಳ, what A surprise ಎಂದು ಮೋಹನ್ರವರು ಇಬ್ಬರ ಕೈ ಹಿಡಿದು ಅವರ ಮಡಿಲ ಮೇಲೆ ಕೂರಿಸಿಕೊಂಡ್ರು. ಸುಗುಣ ಅನುವನ್ನು ಅವರಿಂದ ಪಡೆದು ತಮ್ಮ ಮಡಿಲ ಮೇಲೆ ಕೂರಿಸಿಕೊಂಡ್ರು. ಸುಮ್ಮನೆ ಬಂದ್ವಿ ತಾತ, ಎಲ್ಲಿ ಮಿಸ್ಟರ್ ಸಾಮ್ರಾಟ್ ಕಾಣ್ತಾನೇ ಇಲ್ಲ ಎಂಬ ಅದಮ್ಯ ಮಾತಿಗೆ, ಸ್ವಲ್ಪ ಹುಷಾರಿಲ್ಲ, ರೂಮಲ್ಲಿದ್ದಾನೆ, ಹೋಗು ಲಹರಿ ಪುಟ್ಟ ಮಾಮನ್ನ ಕರೆ ಎಂದಳು ಪಂಚಮಿ. ಓಡಿದಳು ಲಹರಿ. ಅವರ ಮಡಿಲಲ್ಲೇ ಕುಳಿತು ಪಂಚಮಿ ಲಯ ಕೊಟ್ಟ ತಿನಿಸು ತಿನ್ನುತ್ತಾ ಮಾತಿನಲ್ಲಿ ಮುಳುಗಿದ್ದರಿಬ್ರು. ಯಜಮಾನ್ರೇ ಯಜಮಾನ್ರೇ ಹೋದವಳೆ ಅವನ ಹೊಟ್ಟೆಯ ಮೇಲೆ ಕುಳಿತು ಎಬ್ಬಿಸುವ ಪ್ರಯತ್ನ ಮಾಡಿದ್ಲು ಲಹರಿ. ಇವಾಗ ಎದ್ದೆ ಅಂದರೆ ಗ್ಯಾರಂಟಿ ಒದೆ ಬೀಳುತ್ತೆ, ಸುಮ್ಮನೆ ಹೋಗು ಹೆಂಡ್ತಿ, ತುಂಬ ತಲೆನೋಯ್ತಿದೆ ಕಣ್ಮುಚ್ಚಿಯೇ ಉತ್ತರಿಸಿದ್ದ. ಅಯ್ಯೋ, ನೀನಿವಾಗ ಎದ್ರೆ ಒಂದು ಸರ್ಪ್ರೈಸ್ ಇದೆ, ಇಲ್ಲ ಇಲ್ಲ ಅಂದರೆ ಅವ್ರು ಹೋಗ್ಬಿಡ್ತಾರೆ ಅವನನ್ನು ಮತ್ತೆ ಎಬ್ಬಿಸುವ ನಾಟಕದಂತೆ ಹೇಳಿದ್ದಳು. ಯಾರು ಹೋಗ್ತಾರೆ, ಏನು ಸರ್ಪ್ರೈಸು ಕಣ್ಬಿಡದೆ ಕೇಳಿದ್ದ. ಬಾ ನನ್ನ ಜೊತೆಗೆ ತೋರಿಸ್ತೀನಿ ಅವನ ಕೈ ಹಿಡಿದು ಎಳೆದ್ಲು. ಆಗಲ್ಲ, ಇಲ್ಲಿಗೆ ಕರೆಸು. ಮತ್ತೆ ಅವನದು ಅದೇ ವರಸೆ. ಹಾಗಿದ್ರೆ ಬಿಡು, ವಾಪಸ್ ಹೋಗಿ ಅಂತೀನಿ. ಮಾಮ ಪ್ಲೀಸ್ ಪ್ಲೀಸ್ ಬಾ ಮಾಮ ಎಂದಳು. ಅವಳ ಮುದ್ದು ಮುದ್ದು ಮಾತಿಗೆ ಕರಗದೇ ಇದ್ದಾನೆಯೇ? ಸರಿ ಅಂತೇಳಿ ಎದ್ದವನಿಗೆ ಕಣ್ಣು ಮುಚ್ಚಿಕೊಂಡೇ ಬರಬೇಕು ಎಂದು ಷರತ್ತು ಹಾಕಿದ್ಲು. ಯಾಕೆ ಬೀಳೋಕಾ ಅಯ್ಯೋ, ನಾನು ನಿನ್ನ ಕೈ ಹಿಡ್ಕೊಂಡಿದ್ದೀನಲ್ವಾ, ಬಾ. ಆಹಾಹಾ, ನೀನು ನನ್ನ ಕೈ ಹಿಡ್ಕೊಂಡು ದಾರಿ ತೋರಿಸೋದು? ಅವಳ ತಲೆಗೆ ಮೊಟಕುತ್ತಲೇ ಕೇಳಿದ್ದ. ಇಲ್ಲೇ ಮಾತಾಡ್ತಾ ಟೈಮ್ ವೇಸ್ಟ್ ಮಾಡಬೇಡ, ಬಾ. ಅವನ ಕೈ ಹಿಡಿದು ನಡೆದಳು. ಅವನು ಕಣ್ಮುಚ್ಚಿಕೊಂಡು ಅವಳ ಹಿಂದೆ ನಡೆದ. ಮೆಟ್ಟಿಲ ಮೇಲೆಯೇ ನಿಂತವಳು ಕಣ್ಬಿಡು ಮಾಮ ಎಂದು ಅವನ ಕೈ ಜಗ್ಗಿದ್ಲು. ಆಕಳಿಸುತ್ತಾ ಕಣ್ಬಿಟ್ಟವನು ತಂದೆಯ ಮೇಲೆ ಕುಳಿತ ಮಗಳನ್ನು ನೋಡಿ ಆಶ್ಚರ್ಯದಿಂದ ತನ್ನ ಕಣ್ಣನ್ನು ಮೂರು ಮೂರು ಬಾರಿ ಉಜ್ಜಿಕೊಂಡು ನೋಡಿದ್ದ. ಅರೆ, ಇದೇನು ಅದಮ್ಯ ಬಂದಿದ್ದಾಳೆ? ಹೌದು, ನಾನಿಲ್ಲ ಅಂತ ಹೇಳು ಹೇಳಿ ರೂಮು ಸೇರಿಬಿಟ್ಟ ಸಾಮ್ರಾಟ್. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಸಾಮ್ರಾಟ್ ಏನು ಮಾಡ್ತಾನೆ? ಮಗಳನ್ನು ನೋಡಿ ಯಾಕೆ ವಾಪಸ್ ರೂಮಿಗೋದ? ನಿರೀಕ್ಷಿಸುತ್ತೀರಿ ನೆಕ್ಸ್ಟ್ ಎಪಿಸೋಡ್ನಲ್ಲಿ.